ನಮಸ್ಕಾರ ಎಲ್ಲರಿಗೂ. ಭಾರತ ಮತ್ತು ನ್ಯೂಜಿಲೆಂಡ್ ನಡುವೆ ಮೊದಲ ಟಿ ಟ್ವೆಂಟಿ ಪಂದ್ಯ ನಾಗ್ಪುರದಲ್ಲಿ ಮುಕ್ತಾಯಗೊಂಡದ್ದು. ಈ ಮೂಲಕ ಭಾರತ ನಲವತ್ತೆಂಟು ರನ್ಗಳ ಬೃಹತ್ ಅಂತರದಲ್ಲಿ ಗೆಲುವು ಕಾಣುವುದರ ಮುಖಾಂತರ ಟಿ ಟ್ವೆಂಟಿನಲ್ಲಿ ಇತಿಹಾಸ ಬರೆಯಿತು. ಈ ಮೂಲಕ ಭಾರತ ನ್ಯೂಜಿಲೆಂಡ್ ವಿರುದ್ಧ ಟಿ ಟ್ವೆಂಟಿ ಪಂದ್ಯದಲ್ಲಿ ಗೆಲ್ಲುತ್ತಿದ್ದಂತೆ ಬರೆದಿರುವ ಹಲವು ರೆಕಾರ್ಡ್ಗಳು ಯಾವೆಲ್ಲ ಅಂತ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ನಾಗ್ಪುರ್ ಅಂಗಳದಲ್ಲಿ ನಡೆದ ಭಾರತ ಮತ್ತು ನ್ಯೂಜಿಲೆಂಡ್ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯದಲ್ಲಿ ಟಾಸ್ ಗೆದ್ದ ನ್ಯೂಜಿಲೆಂಡ್ ನಾಯಕ ಫೀಲ್ಡಿಂಗ್ ಆಯ್ದುಕೊಂಡರು. ಈ ಮೂಲಕ ಬ್ಯಾಟಿಂಗ್ ಬಂದ ಟೀಮ್ ಇಂಡಿಯಾ ಪರ ಟಾಪ್ ಬ್ಯಾಟರ್ಸ್ ನಾವು ನೋಡ್ತಾ ಬರೋದಾದರೆ Abhishek sharma ಕೇವಲ ಮೂವತ್ತೈದು ಬಾಲ್ಗೆ ಎಂಬತ್ತ ನಾಲ್ಕು ರನ್ ಹೊಡೆದರು. ಅಂದರೆ ಐದು ಫೋರ್ ಎಂಟು ಸಿಕ್ಸರ್ ಸಹಿತ ನ್ಯೂಜಿಲೆಂಡ್ ಬಾಲರ್ಗಳ ಕಿವಿ ಹಿಂಟಿದರು. ಈ ಮೂಲಕ Abhishek sharma ಅವರು ಅತಿ ವೇಗವಾಗಿ ಐದು ಸಾವಿರ ರನ್ನನ್ನು ಇಂಟರ್ನ್ಯಾಷನಲ್ ಕ್ರಿಕೆಟ್ನಲ್ಲಿ ಬಾರಿಸಿದರು. ಅಂದರೆ ಈ ಹಿಂದೆ ಆಂಡ್ರೆ ರಸಲ್ ಅವರು ಎರಡು ಸಾವಿರದ ಒಂಬತ್ತು ನಲವತ್ತೆರಡು ಬಾಲ್ಗೆ ಅತಿ ವೇಗವಾಗಿ ಐದು ಸಾವಿರ ರನ್ ಕಲೆ ಹಾಕಿದರೆ, ಇನ್ನು ನಮ್ಮ Abhishek sharma ಅವರು ಮೊದಲ ಸ್ಥಾನದಲ್ಲಿ ಉಳಿದುಕೊಂಡರು. ಈ ಮೂಲಕ ರಸಲ್ ಅವರ ದಾಖಲೆ ಬ್ರೇಕ್ ಮಾಡಿ ಎರಡು ಸಾವಿರದ ಎಂಟುನೂರ ತೊಂಬತ್ತೆಂಟು ಬಾಲ್ಗೆ ಐದು ಸಾವಿರ ಅಂತಾರಾಷ್ಟ್ರೀಯ ರನ್ನನ್ನು ಕೂಡ ಇವರು ಗಳಿಸಿಕೊಂಡರು. ಈ ಮೂಲಕ Abhishek sharma ಅತಿ ವೇಗವಾಗಿ ಅರ್ಧ ಶತಕವನ್ನು ನ್ಯೂಜಿಲೆಂಡ್ ವಿರುದ್ಧ ಹೊಡೆದ ಮೊದಲ ಭಾರತೀಯ ಆಟಗಾರನೆಂಬ ಹೆಗ್ಗಳಿಕೆ ಕೂಡ ಇವರ ಹೆಸರಾಯಿತು. ಅಂದರೆ ಕೇವಲ ಇಪ್ಪತ್ತೆರಡು ಬಾಲ್ಗೆ ಅರ್ಧ ಶತಕ ಹೊಡೆದರ ಮುಖಾಂತರ ನ್ಯೂಜಿಲೆಂಡ್ ವಿರುದ್ಧ ಅತಿ ವೇಗವಾಗಿ ಅರ್ಧ ಶತಕ ಹೊಡೆದ ಭಾರತ ಬ್ಯಾಟರ್ ಎನಿಸಿಕೊಂಡರು. ಈ ಮೂಲಕ Rinku Singh ಕೂಡ ಇಲ್ಲಿ ಕೇವಲ ಇಪ್ಪತ್ತು ಬಾಲ್ಗೆ ನಲವತ್ನಾಲ್ಕು ರನ್ ಹೊಡೆದರೆ, Suryakumar yadav ಅವರು ಇಪ್ಪತ್ತೆರಡು ಬಾಲ್ಗೆ ಮೂವತ್ತೆರಡು ಹೊಡೆದರು. ಹಾರ್ದಿಕ್ ಪಾಂಡ್ಯ ಹತ್ತಾರು ಬಾಲ್ಗೆ ಇಪ್ಪತ್ತೈದು ರನ್ ಹೊಡೆದು ಟೀಮ್ ಇಂಡಿಯಾ ಇನ್ನೂರ ಮೂವತ್ತೆಂಟು ರನ್ ಕಲೆ ಹಾಕಲು ಸಾಧ್ಯವಾಯಿತು. ಅಂದರೆ ಇಲ್ಲಿ Suryakumar yadav ಮತ್ತು Abhishek sharma ಅವರ ಮಧ್ಯೆ ತೊಂಬತ್ತೊಂಬತ್ತು ರನ್ಗಳ ಜೊತೆ ಆಟ ಕೂಡ ಟೀಮ್ ಇಂಡಿಯಾ ಪರ ಮೂಡಿಬಂತು. ಈ ಮೂಲಕ ನ್ಯೂಜಿಲೆಂಡ್ ಬ್ಯಾಟರ್ಸ್ ನಾವು ನೋಡ್ತಾ ಬರೋದಾದರೆ ಈ ಒಂದು ಇನ್ನಿಂಗ್ಸನ್ನು ಇಪ್ಪತ್ತುವರೆಗೆ ನೂರ ತೊಂಬತ್ತಕ್ಕೆ ಏಳು ವಿಕೆಟ್ ಕಳೆದುಕೊಂಡು ನಲವತ್ತೆಂಟು ರನ್ಗಳ ಹೀನಾಯ ಸೋಲನ್ನು ಅನುಭವಿಸಿತು. ಇನ್ನು ಗ್ಲೆನ್ ಫಿಲಿಪ್ಸ್ ಅವರು ನಲವತ್ತು ಬಾಲ್ಗೆ ಎಪ್ಪತ್ತೆಂಟು ಹೊಡೆದರೆ, ಮಾರ್ಕ್ ಚಾಪ್ಮನ್ ಇಪ್ಪತ್ನಾಲ್ಕು ಬಾಲ್ಗೆ ಮೂವತ್ತೊಂಬತ್ತು ರನ್ ಹೊಡೆದು ಮಿಂಚಿದರು. ಇನ್ನು ಬೆಸ್ಟ್ ಬಾಲರ್ಸ್ ಈ ಒಂದು ತಂಡದ ಪರವಾಗಿ ನೋಡ್ತಾ ಬರೋದಾದರೆ, ಇನ್ನು ಭಾರತದ ಪರ ವರುಣ್ ಚಕ್ರವರ್ತಿ ಮೂವತ್ತೇಳು ರನ್ಗೆ ಎರಡು ವಿಕೆಟ್ ಪಡೆದುಕೊಂಡರೆ, ಶಿವಮ್ ದುಬೆ ಇಪ್ಪತ್ತೆಂಟಕ್ಕೆ ಎರಡು, ಅರ್ಷದೀಪ್ ಸಿಂಗ್ ಮೂವತ್ತೊಂದಕ್ಕೆ ಒಂದು ವಿಕೆಟ್ ಪಡೆದರೆ, ಹಾರ್ದಿಕ್ ಪಾಂಡ್ಯ ಇಪ್ಪತ್ತಕ್ಕೆ ಒಂದು ವಿಕೆಟ್ ಪಡೆದು ಮಿಂಚಿದರು. ಕೊನೆಯದಾಗಿ ಅಕ್ಷರ್ ಪಟೇಲ್ ನಲವತ್ತೆರಡು ರನ್ಗೆ ಒಂದು ವಿಕೆಟ್ ಪಡೆದು ಮಿಂಚಿದರೆ, ನ್ಯೂಜಿಲೆಂಡ್ ಪರವಾಗಿ ಬೆಸ್ಟ್ ಬಾಲರ್ಸ್ ನೋಡ್ತಾ ಬರೋದಾದರೆ ಜಕಾಬ್ ಡಫಿ ಇಪ್ಪತ್ತೇಳು ರನ್ಗೆ ಎರಡು ವಿಕೆಟ್ ಪಡೆದರೆ, ಕೈಲ್ ಜೆಮಿಸನ್ ಐವತ್ನಾಲ್ಕಕ್ಕೆ ಎರಡು ವಿಕೆಟ್ ಪಡೆದು ಮಿಂಚಿದರು. ಈ ಮೂಲಕ ಟೀಮ್ ಇಂಡಿಯಾ ಪರ Suryakumar yadav ಕೂಡ ಒಂಬತ್ತು ಸಾವಿರ ರನ್ಗಳು ಕೂಡ ಇಲ್ಲಿ ಕಲೆ ಹಾಕಿದರು. ಇನ್ನು ನಮ್ಮ ಟೀಮ್ ಇಂಡಿಯಾ ಈ ಒಂದು ಪಂದ್ಯವನ್ನು ಗೆಲ್ಲುವ ಮುಖಾಂತರ ಐದು ಪಂದ್ಯಗಳ ಟಿ ಟ್ವೆಂಟಿ ಸರಣಿಯಲ್ಲಿ ಒಂದು ಜೀರೋ ಮುನ್ನಡೆಯನ್ನು ನ್ಯೂಜಿಲೆಂಡ್ ಪರವಾಗಿ ನ್ಯೂಜಿಲೆಂಡ್ ವಿರುದ್ಧ ಪಡೆದುಕೊಳ್ಳಿತು. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ನಡುವಿನ ಮೊದಲ ಟಿ ಟ್ವೆಂಟಿ ಪಂದ್ಯದ ರಣರೋಚಕವಾದ highlights ಆಗಿದೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. Thank you.